Paru Chintu's TV.
ಮೊದಮೊದಲು ನಾಯಿ ಮತ್ತು ಬೆಕ್ಕಿನ ಮಧ್ಯೆ ವೈರತ್ವ ಇರಲಿಲ್ಲ. ಅವೆರಡೂ ಸ್ನೇಹಿತರಾಗಿದ್ದವು. ಜೊತೆಗೂಡಿ ತಮ್ಮ ಮಾಲೀಕನ ಸೇವೆ ಮಾಡುತ್ತಿದ್ದವು. ಹೀಗಿರುವಾಗ ಒಂದು ದಿನ ಅವೆರಡೂ ಒಂದು ಒಪ್ಪಂದ ಮಾಡಿಕೊಂಡವು. ಆ ಪ್ರಕಾರ ಮನೆಯ ಹೊರಗಿನ ಕೆಲಸಗಳನ್ನು ನಾಯಿ ಮಾಡಬೇಕು, ಒಳಗಿನ ಕೆಲಸಗಳನ್ನು ಬೆಕ್ಕು ಮಾಡಬೇಕು. ಈ ಬಗ್ಗೆ ಕರಾರು ಪತ್ರವೊಂದನ್ನು ತಯಾರಿಸಿಕೊಂಡವು. ಸುರಕ್ಷತೆಯ ದೃಷ್ಟಿಯಿಂದ ಕರಾರು ಪತ್ರವನ್ನು ನಾಯಿ ಬೆಕ್ಕಿಗೆ ಕೊಟ್ಟಿತು. ಬೆಕ್ಕು ಅದನ್ನು ಮನೆಯ ಕಪಾಟೊಂದರಲ್ಲಿ ಭದ್ರವಾಗಿರಿಸಿತು. ಕೆಲವು ದಿನಗಳು ಕಳೆದ ನಂತರ ನಾಯಿಗೆ ಬೆಕ್ಕಿನ ವರ್ತನೆ ಸರಿಯಾಗಿಲ್ಲವೆಂಬ ಅನುಮಾನ ಬರತೊಡಗಿತು. ತಾನು ಚಳಿ ಮಳೆಯೆನ್ನದೆ ಎಲುಬು ಕಡಿಯುತ್ತಾ ಮನೆ ಕಾಯುತ್ತಿದ್ದೇನೆ. ಬೆಕ್ಕು ಒಳ್ಳೆಯ ಊಟ ಸವಿಯುತ್ತಾ ಮನೆಯೊಳಗೆ ಬೆಚ್ಚಗಿನ ಜೀವನ ನಡೆಸುತ್ತಿದೆ ಎಂದು ನಾಯಿ ತಕರಾರು ತೆಗೆಯಿತು. ಬೆಕ್ಕಿನೊಂದಿಗೆ ಜಗಳ ಕಾಯತೊಡಗಿತು. ಆಗ ಬೆಕ್ಕು ನಾಯಿಗೆ ತಮ್ಮ ಒಪ್ಪಂದವನ್ನು ನೆನಪಿಸಿತು. ಕರಾರು ಪತ್ರವನ್ನು ಇನ್ನೊಮ್ಮೆ ನೋಡಬೇಕೆಂದು ನಾಯಿ ಹೇಳಿತು. ತತ್ಕ್ಷಣವೇ ಬೆಕ್ಕು ಮನೆಯೊಳಗೆ ಹೋಗಿ ಕರಾರು ಪತ್ರ ತೆಗೆಯಲು ಕಪಾಟಿಗೆ ಕೈ ಹಾಕಿತು. ಬೆಕ್ಕಿಗೆ ಕರಾರು ಪತ್ರದ ತುಂಡುಗಳು ಮಾತ್ರ ಸಿಕ್ಕಿದವು. ಕಪಾಟಿನಲ್ಲಿ ವಾಸಿಸುತ್ತಿದ್ದ ಇಲಿಗಳು ನಾಯಿ ಬೆಕ್ಕುಗಳ ಕರಾರು ಪತ್ರವನ್ನು ಕಡಿದು ಛಿದ್ರ ಛಿದ್ರ ಮಾಡಿದ್ದವು. ಬೆಕ್ಕು ನಾಯಿಗಳ ಒಪ್ಪಂದದ ಅಮೂಲ್ಯ ಸಾಕ್ಷಿ ನಾಶವಾಗಿತ್ತು. ಇದರಿಂದ ಸಿಟ್ಟುಗೊಂಡ ಬೆಕ್ಕು ಕೈಗೆ ಸಿಕ್ಕ ಇಲಿಗಳನ್ನೆಲ್ಲ ಕೊಂದು ಹಾಕಿತು. ಬೆಕ್ಕು ಮನೆಯಿಂದ ಹೊರಬಂದಾಗ ಕರಾರು ಪತ್ರ ತೋರಿಸುವಂತೆ ನಾಯಿ ಪುನಃ ಒತ್ತಾಯಿಸಿತು. ಬೆಕ್ಕು ನಾಯಿಯ ಮುಂದೆ ಹೇಳುವುದೋ ಬೇಡವೋ ಎಂದುಕೊಳ್ಳುತ್ತಲೇ ವಿಷಯವನ್ನು ನಾಯಿಗೆ ತಿಳಿಸಿತು. ಬೆಕ್ಕು ನಡೆದ ವಿಷಯ ತಿಳಿಸಿದರೂ ನಾಯಿ ಅದರ ಮೇಲೆ ಹಲ್ಲೆ ಮಾಡಲು ಪ್ರಯತ್ನಿಸಿತು. ಒಪ್ಪಂದ ಪತ್ರವನ್ನು ತೋರಿಸುವವರೆಗೂ ಬಿಡುವುದಿಲ್ಲವೆಂದು ನಾಯಿ ಎಚ್ಚರಿಸಿತು. ಅಂದಿನಿಂದ ಬೆಕ್ಕನ್ನು ಕಂಡಾಗಲೆಲ್ಲ ಕರಾರು ಪತ್ರಕ್ಕಾಗಿ ನಾಯಿ ಪೀಡಿಸತೊಡಗಿತು. ತನ್ನ ಮತ್ತು ನಾಯಿಯ ಸ್ನೇಹಕ್ಕೆ ಧಕ್ಕೆ ಉಂಟು ಮಾಡಿದ ಇಲಿಗಳನ್ನು ಕಂಡಾಗಲೆಲ್ಲ ಬೆಕ್ಕು ಕಾಡಿಸತೊಡಗಿತು.